ಸರ್, ನಾವು ದಿನ ಗಂಡ ಜಗಳ ಆಡ್ತಿದ್ವಿ ಸರ್. ಜಗಳ ಆಡ್ತಿದ್ರೆ ಅವ್ನು ನಮ್ಮ ತ ದಿನ ಬರೋಕೆ ನನ್ನ ಕಟ್ಟಿಗೆ ತಗೊಂಡು ಎಲ್ಲ ಗೂಟ ತಗೊಂಡು ಎಲ್ಲ ಸೇರಿ ಬಡ್ದು ಕೊಲ್ಲು ತಗೊಂಡು ಹೋಸಿ ಬಾಗಿಲೆಲ್ಲ ಮುರ ಬಡ್ದು ನಮ್ಮ ತ ನಾನು ನಮ್ಮ ತ ನಾನು ತವ್ರ ಮನೆಗೆ ಹೋದೆ ಸರ್. ನನ್ನ ಕೈಯಲ್ಲಿ ತಡ್ಕೊಂಬದು ಆಗ್ತಿಲ್ಲಪ್ಪ, ದಿನಾಲಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಮಲೆ ಸ್ಟೇಷನ್ಗೆ ಹೋಗಿ ಅಂತ ಕಂಪ್ಲೇಂಟ್ ಕೊಡೋಕೆ ಹೋದೆ. ಅವ್ನು ಬ್ಯಾಡ ಅಂದ್ರು ನಾವು ಹಂಗೆ ಹೋದ್ವಿ ಸರ್. ಹೋಗಿ ಕಂಪ್ಲೇಂಟ್ ಕೊಟ್ಟೆ, ನಿನಗೆ ಡೈವರ್ಸ್ ಕೊಟ್ಬಿಡ್ತನಪ್ಪ, ನನಗೆ ಗಂಡ ಬೇಡ ಅಂತ ಅಂದಿದ್ದಕ್ಕೆ ಅವನು ನಾವು ಅವತ್ತು ಅವ್ರ ತವ್ರ ಮನೆಗೆ ಹೋದ ಜೈನಕ್ಕ ಅವ್ರ ತಮ್ಮ ಇದ್ದಿದ್ದಕ್ಕೆ ಅವನೇ ಹಾಕ್ಬಿಟ್ರೆ ಹೋಗಕ್ಕಿಲ್ಲ ಅಂತ ಅವ್ನು ಕೊಲ್ಬಿಟ್ಟು ಸರ್.
ಬಾ ಮಲ್ಲಿ. ಹೋಗು ಹೋಗು.
ನಮ್ಮ ತಮ್ಮನ್ನ ಒಂದೇ ಒಟ್ಟಿಗೆ ಹಾಕಿ ಕೊಲ್ಬಿಟ್ಟು ಅವನು. ನಮ್ಮ ತಮ್ಮ ಹೆಂಗೆ ಹೋತಾನೆ ಅವನು ಹಂಗೆ ಹೋಗ್ಬೇಕು ಸರ್.
ಹಾಂ ಹಾಂ ಹಾಂ.
ನಮ್ಮ ತಮ್ಮನ ಜೀವನ ಇದು ಮಾಡಿಬಿಟ್ಟ ಅವ್ನ ಅಮಾಯಕ, ಒಬ್ಬರ ತಂಟೆಗೆ ಹೋಗಿಲ್ಲ.
ನಿಮ್ಮ ಹೆಸರಕ್ಕ? ನಿಮ್ಮ ಹೆಸರಕ್ಕ?
ನನ್ನ ಹೆಸರು ಪದ್ಮ.
ನಿಮ್ಮ ಗಂಡ ಇದು ಮಾಡೋದಲ್ಲ? ನಿಮ್ಮ ಗಂಡ.
ನನ್ನ ಗಂಡಪ್ಪ ಅವನು.
ಅಣ್ಣ, ಕರೆಕ್ಟಾಗಿ.
ಏನಾಯ್ತಮ್ಮ? ಯಾರು
ಏನಾಯ್ತು ಏನಿಲ್ಲ ಹೇಳಮ್ಮ, ಅದು murder ದು
ಏನು?
ರಾತ್ರಿ ಊಟ ಮಾಡಿ ಮಕ್ಕಂಡೀವಿ ಸರ್.
ಆಡಿಯೋ ಜಾಸ್ತಿ
ನೀನು ಆಡಿಯೋ ಡೌನ್ ಮಾಡ್ಕೊಂಡ್ರೆ ಎಲ್ಲಿಂದ ಬರುತ್ತಲ್ಲಿ?
ಊಟ ಮಾಡಿ ಮಕ್ಕಂಡೀವಿ ಸರ್. ಮಕ್ಕಂಡಿದ್ರ ಮಕ್ಕಂಡ ಈಗ ಬಾಗ್ಲು ಶಬ್ದ ಆತು ಸರ್. ಏನು ನಾನು ಬಾಗ್ಲು ಶಬ್ದ ಆತಲ್ಲ ಅಂತ ತಿರುಗಿ ನೋಡೋತಟ್ಟಿಗೆ ಎದೆ ಮೇಲೆ ಒಂದೇಟಿಗೆ ಹಾಕ್ಬಿಟ್ಟಾನೆ ಸರ್.
ಏನು ತೊಗೊಂಡು ಹಾಕಣಮ್ಮ?
ಚಾ ಚೂರು ಸರ್, ಕತ್ತಿ ಸರ್, ಕತ್ತಿ ತಗೊಂಡು ಎದೆಗೆ ಹಾಕ್ಬಿಟ್ಟಾನೆ ಸರ್.
ಎದಕ್ಕೆ ಹಾಕಣೆ? ಏನು ಏನು ಇದಕ್ಕೆ ಏನು ಸಿಗಲ್ಲ?
ಹೆಣ್ಮಗಳು ನಮ್ಮ ನಮ್ಮ ಸಣ್ಣಮ್ಮ ಅವ್ರ ಅಕ್ಕ ಅವ್ರ ಅಕ್ಕನ ಗಂಡ ಯಾವಾಗಲೇ ಕೊಟ್ಟ ಅಲ್ಲಿದ್ದ ಅದೇ ರೀತಿ ಜಗಳ ಆಡ್ತಿದ್ರು ಸರ್. ಯಾವಾಗ ನಾವು ನಮ್ಮಕ್ಕನ ಜೀವನ ಮತ್ತು ನಮ್ಮಕ್ಕ ಏನೇನು ಮಾಡ್ಕೊಂಬಿಟ್ಟ ಅಂತ ಕರ್ಕೊಂಬಂದು ಮನೆಗೆ ಇಟ್ಕೊಂಡಿದ್ದೆ. ಇವಾಗ ಸಣ್ಣ ದಿನ ಆತು, ಆಯಮ್ಮನ ಕಡೆಗೆ ಇವಾಗ ಕರ್ಕೊಂಡಿಲ್ಲ. ಮತ್ತು ಹಂಗೆ ಜಗಳ ಆಡೋದಕ್ಕೆ ಈ ಅಮ್ಮ ಇದ್ದು ನಮ್ಮ ಸ ನಮ್ಮ ನಮ್ಮ ಸಣ್ಣಮ್ಮ ಇದ್ದು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ ಬಾ, ನೀನು ಒಂದೇ ಸುಮ್ಮನೆ ಜೊತೆ ಬಾ ಅಂತ ಕರ್ಕೊಂಡು ಬಂದ ಸರ್. ಜೊತೆ ಬಂದಿದ್ದಕ್ಕೆ ಅವ್ನ್ಗೆ ಅಮ್ಮ ನಮ್ಮ ಹೆಣ್ಮಗಳು ಸರ್, ಅವರಿಬ್ರು ಗಂಡ ಜಗಳ ಆಡಿದ್ರು ಸರ್. ಜಗಳ ಆಡಿದ್ರ ನಮ್ಮ ಅಕ್ಕನ ಜೀವನ ಇದಾದದಂತ ಆತ ಆಯಮ್ಮ ನನಗೆ ಬೇಡ ಬೇಡ ಗಂಡ, police ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ನೀನು ಸುಮ್ಮನೆ ಜೊತೆ ಬಾಪ ಅಂತ ಕರ್ಕೊಂಡು ಹೋದ್ರು ಸರ್.
ಕೊಂಚ ಡೌನ್ ಚೆಲ್ಲ.
ಹೋದ್ರ ಇನ್ನೇ ಜ ಇನ್ನು ಬಂದನಲ್ಲ ಸಪೋರ್ಟಿಗೆ ಬಂದನಲ್ಲ ಅಂತ ಅವತ್ತು ರಾತ್ರಿ ಮಕ್ಕಂಡ ಆತಿಗೆ ಕಡ್ದು ಬಿಟ್ಟನ ಸಾರ್. ಮನೆಗೆ ಬಂದು ಮನೆಗೆ ಬಂದು ಸಾರ್
ಯಾರು ಕಡ್ದ್ರಮ್ಮ? ಯಾರು ಕಡ್ದ್ರ?
ನಮ್ಮ ಹೆಣ್ಮಗ್ಳ ಗಂಡ ಸಾರ್.
ಹೌದಾ? ಏ ಇದಕ್ಕೆ ಅವರು ಏನು ಇದಿತ್ತ ದ್ವೇಷ?
ಏನಿಲ್ಲ ಸಾರ್, ಒಬ್ರ ತಂಟಿಗೆ ಹೋಗಾರಲ್ಲ, ಒಂದಿನಕ್ಕೂ ಕುಡಂಗಿಲ್ಲ, ಒಂದು ದಿವ್ಸಕ್ಕೆ ಇದು ಅಡಿಕೆ ಚೀಟಿ ಮೊದ್ಲು ಮಾಡಕ್ಕೆ ಮನಲ್ಲ ನನ್ನ ಗಂಡ.
ನೀವು ನೀವು ನೀವೇನಾಗ್ಬೇಕು? ನೀವೇನಾಗ್ಬೇಕು?
ನನ್ನ ಗಂಡ ಸಾರ್ ನನಗೆ.
ಹಾಂ, ನಿಮ್ಮ ಗಂಡ. ನಿಮ್ಮ ಹೆಸರಮ್ಮ?
ಸಂಗೀತ ಸರ್.
ಬಾಟ್ ಇರ್ತೀವಿ.
ಸರ್ ಅಮ್ಮ, ಅವರು ಗಂಡ ಹೆಂಡತಿ ಇಬ್ಬರು ಜಗಳ ಮಾಡ್ಕೊಂತಿದ್ರೆ ನನಗೆ ಗಂಡ ಬೇಡ, ನಾನು ಕಂಪ್ಲೇಂಟ್ ಕೊಟ್ಟು ನಾನು ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದಾಳೆ.
ಹಾಂ, ಅಲ್ಲಿ ಅಲ್ಲಿ ಕ್ಯಾಮ್ರಾ ನೋಡಿ.
ಸರಿ, ಡೈವರ್ಸ್ ಕೊಡ್ತೀನಿ ಅಂದರೆ ಅವ್ರ ಅಕ್ಕನ ಜೊತೆಗೆ ರಾತ್ರಿ ಟೈಮಲ್ಲ ಜೊತೆಗೆ ಬಂದಿದ್ದಾನೆ ಸರ್ ನಮ್ಮ ಮೈದ್ನ. ಬಂದಿದ್ದಕ್ಕೆ ಅವ್ನು ಕಂಪ್ಲೇಂಟ್ ಕೊಡೋಕೆ ಹೋಗ್ಯಾನಲ್ಲ ಅವ್ರ ಅಕ್ಕನ ಜೊತೆಗೆ ಅಂತೇಳಿ ಅವ್ರ ಅಕ್ಕನ ಗಂಡ ಇವಾಗ ನಮ್ಮ ಮೈದ್ನ ಹೊಡೆದಾಕಿರೋದು ಸರ್.
ಹಾಂ, ಅವ್ರಿಗೆ ಇವ್ರಿಗೆ ಮುಂಚೆ ಏನು ದ್ವೇಷ ಇತ್ತಾ?
ಈ ಥರದ್ದು ನಡೆದಿರೋದು. ಇಲ್ಲ ಸರ್, ಅವ್ರ ಅಕ್ಕನ ಗಂಡ ಅಲ್ಲ ಸರ್, ಸ್ವಂತ ಅಕ್ಕನ ಗಂಡನೇ.
ಹ್ಞೂ ಹ್ಞೂ
ಅವ್ರ ಅಕ್ಕನ ಹತ್ರ ಜಗಳ ಮಾಡಿದ್ರೆ ಸ್ವಲ್ಪ ಒಂದೇ ಮಾತು ಅಂತಾರ ಇಲ್ಲ.
ಅವ್ರ ತಮ್ಮ ಎಲ್ಲ ಮಾಡಿದ್ದ? ಹ್ಞೂ, ಅವ್ರ ತಮ್ಮಾರವ?
ಯಾರು ತಮ್ಮ ಸರ್?
ಹ್ಞೂ, ನಿಮ್ಮ ಗಂಡ.
ಇಲ್ಲ ಸರ್, ಆ ಹುಡುಗಿ ಗಂಡ.
ಹ್ಞೂ,
ಹ್ಞೂ, ಎದಕ್ಕೆ?
ಹ್ಞೂ, ಅವ್ರ ಅಕ್ಕ ಏನು ಸರ್?
ಅಮ್ಮ ಆಗಿದ್ದು ಎ- ಎದಕ್ಕಾಗಿ ಆಗಿದ್ದು?
ಎದಕ್ಕಾಗಿ ಅಂದರೆ ಅವ್ರ ಅಕ್ಕನಿಗೆ, ಅವ್ರ ಅಕ್ಕ ನನ್ನ ಗಂಡ ಬ್ಯಾಡ ಅಂದಿದ್ದಾಳ, ಜಗಳ ಮಾಡ್ತಾನೆ, ಹೊಡಿತಾನೆ, ನನ್ನ ಗಂಡ ಬ್ಯಾಡ ಅಂದಿದ್ದಾಳ.
ಹ್ಞೂ.
ಸರಿ, ಬ್ಯಾಡ ಅಂದಿದ್ದಕ್ಕೆ ಕಂಪ್ಲೇಂಟ್ ಕೊಡೋಕೆ ಜೊತೆಗೆ ಹೋಗಿದ್ದಾನೆ. ಅವ್ರ ಅಕ್ಕ ಕಂಪ್ಲೇಂಟ್ ಕೊಟ್ಟಿರೋದು. ಅವ್ರ ಅಕ್ಕ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಈಯಪ್ಪ ಈಯಪ್ಪ ಜೊತೆಗೆ ಹೋಗಿದ್ದಾನೆ. ಅಷ್ಟಕ್ಕೆ ಜೊತೆಗೆ ಹೋಗಿದ್ದಾನಲ್ಲ, ಇವನ್ನೇ ಕಡ್ದಾಕ್ ಬಿಡ್ಬೇಕಂತ ಅವನು.
ಎಷ್ಟು ಗಂಟೆಗೆ ಆಗಿದ್ದು? ಯಾವ ಊರು? ಎಷ್ಟು ಗಂಟೆಗೆ?
ಎತ್ತಿನ ಬುದ ಸರ್ ನಮ್ಮದು.
ಹ್ಞೂ, ಎಷ್ಟು ಗಂಟೆಗೆ ಆಗಿದ್ದು?
ರಾತ್ರಿ ಹತ್ತುವರೆ ಮೇಲೆ ಆಗಿದೆ ಸರ್, ಹತ್ತು ನಲ್ವತ್ತು, ಹತ್ತು ಐವತ್ತು.
ಹ್ಞೂ.
ಈ ಥರ.
ಹೆಸರು?